ನಮಸ್ಕಾರ, ನಾನು ನಿಮ್ಮ lucky Likesh Yash. ಗಾಯ್ಸ್, ನೀವು ಯೂಟ್ಯೂಬ್ ಚಾನಲ್ನ ಇಟ್ಕೊಂಡಿದ್ದೀರಾ ಅಂತಂದರೆ ನಿಮ್ಮ ಒಂದು ಚಾನಲಲ್ಲಿ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಕಂಪ್ಲೀಟ್ ಆಯಿತು ಅಂತಂದರೆ ನೀವು ಯೂಟ್ಯೂಬಲ್ಲಿ ದುಡ್ಡನ್ನು ಮಾಡ್ಬೋದು. ಎಷ್ಟೊಂದು ಜನ ಯೂಟ್ಯೂಬಲ್ಲಿ ಬೇಗ ದುಡ್ಡನ್ನು ಮಾಡಬೇಕು ಅಂತ ಅಂದ್ಬಿಟ್ಟು ಯೂಟ್ಯೂಬಲ್ಲಿ ಅವರ ಒಂದು ಚಾನಲಲ್ಲಿ ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಟೈಮ್ನ ಯಾವುದೋ ಒಂದು ಆ್ಯಪು ಮತ್ತು ವೆಬ್ಸೈಟ್ ಮುಖಾಂತರ ಕಂಪ್ಲೀಟ್ ಮಾಡ್ಕೊಂಡಿರ್ತಾರೆ, ಆಯಿತಾ. ಒಂದು ಸಲ ಕಂಪ್ಲೀಟ್ ಮಾಡಿಕೊಂಡ್ರೆ ಯೂಟ್ಯೂಬಲ್ಲಿ ನೆಕ್ಸ್ಟಿಂದ ಆರಾಮಾಗಿ ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ, ಅದರಿಂದ ನಾವು ಆರಾಮಾಗಿರ್ಬೋದು ಲೈಫಲ್ಲಿ ಅಂತ ತುಂಬ ಜನ ಅಂದ್ಕೊಂಡಿದ್ದಾರೆ. ಆ್ಯಂಡ್ ತುಂಬ ಜನ ಮಾಡ್ತಾ ಇದ್ದಾರೆ, ಕೆಲವರು ಮಾಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಆಯಿತಾ. ಯಾರೆಲ್ಲ ಮಾಡಿದ್ದೀರಾ, ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ, ಈ ವಿಡಿಯೋನ ಫುಲ್ಲು ನೋಡಿ. ಯಾಕೆ ಅಂತಂದರೆ ನೀವು ಒಂದಿನ ಪ್ರಾಬ್ಲಮಲ್ಲಿ ಸಿಗಾಕೊಂಡಾಗ ನಿಮ್ಗೆ ಅವಾಗ ಏನು ಸೊಲ್ಯೂಷನ್ ಏನು ಅಂತ ನಿಮ್ಗೆ ಗೊತ್ತಾಗಲ್ಲ. ಈ ವಿಡಿಯೋ ನೋಡ್ತು ಅಂತಂದರೆ ಏನು ಸೊಲ್ಯೂಷನ್ ಅನ್ನೋದು ನಿಮ್ಗೆ ಸಿಕ್ಬಿಡುತ್ತೆ. ಹಾಗಾಗಿ ಎಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ, ಈ ಒಂದು ವಿಡಿಯೋನ ಫುಲ್ಲು ನೋಡಿ. ಸೊ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ನೋಡ್ತಾರಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ವೀಡಿಯೋಸ್ಗಳು ನೋಡಿ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರು ದಯವಿಟ್ಟು ಮಾಡ್ಕೊಳ್ಳಿ, ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರ್ತವೆ. ಓಕೆ, ಸೊ ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಗೈಸ್, ಇವಾಗ ಯಾರೇ ಆಗ್ಬೋದು, ಯೂಟ್ಯೂಬಲ್ಲಿ ನಿಮ್ಗೆ ಇದೊಂದು ಗೋಲ್ ಇದೆ, ಇದನ್ನು ನೀವು ಮಾಡಿದ್ರೆ ಅದು ಸಿಗುತ್ತೆ ಅಂತಂದರೆ ಎಲ್ಲರೂ ಅದನ್ನೇ ಮಾಡೋದು, ಆಯಿತಾ. ಯಾರು ನಮ್ಮ ಚಾನಲಲ್ಲಿ ನೂರು ಸಬ್ಸ್ಕ್ರೈಬರ್ಸ್ ಆಗಬೇಕು, ಇನ್ನೂರು ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ಚಾನಲ್ ಕ್ರಿಯೇಟ್ ಮಾಡಿದವ್ರು ಯೋಚನೆ ಮಾಡಲ್ಲ. ಏಕ್ದಮ್ ಒಂದೇ ಸಲ ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಹೆಂಗಾದ್ರೂ ಮಾಡಿ ಹೊಡಿಬೇಕು ನಾನು ಬೇಗ ಅಂತ ಯೋಚನೆ ಮಾಡೋದು. ಯಾಕೆ ಅಂತಂದರೆ ಇವೆರಡನ್ನೂ ಮಾಡಿತು ಅಂತಂದರೆ ನೀವು ಯೂಟ್ಯೂಬಲ್ಲಿ ದುಡ್ಡು ಮಾಡೋಕ್ಕೆ ಶುರು ಮಾಡ್ಬೋದು. ನಿಮ್ಮ ವೀಡಿಯೋಗೆ ಅಡ್ವರ್ಟೈಸ್ಮೆಂಟ್ಸ್ಗಳು ಬರುತ್ತೆ, ಅದರಿಂದ ನಿಮಗೆ ಪ್ರತಿದಿನ ದುಡ್ಡು ಬರುತ್ತೆ ಅಲ್ವಾ. ಸೊ ಹಾಗಾಗಿ ಎಲ್ಲರೂ ಕೂಡ ಅದನ್ನೇ ಫೋಕಸ್ ಮಾಡೋದು. ಓಕೆ, ಒಂದು ಸಾವಿರ ಸಬ್ಸ್ಕ್ರೈಬರ್ಸು ನಾಲ್ಕು ಸಾವಿರ ಅವರ್ಸ್ ವಾಚ್ ಟೈಮ್ ಬಂದ್ಬಿಡೋಕ್ಕೆ ಒಂದೇ ಸಲ ಚಾನ್ಸ್ ಇಲ್ಲ, ಆಯಿತಾ. ಏನೋ ನೀವು ಫುಲ್ಲು ಸೆಲೆಬ್ರಿಟಿ ಆಗಿ ಫಿಲಮಲ್ಲಿ ಆ್ಯಕ್ಟಿಂಗ್ ಮಾಡಿ ಒಂದು ಯೂಟ್ಯೂಬಲ್ಲಿ ಒಂದು ಚಾನಲ್ ಕ್ರಿಯೇಟ್ ಮಾಡಿ ವೀಡಿಯೋ ಬಿಡ್ತು ಅಂತ ಅನ್ಕೊಳ್ಳಿ, ಆಯಿತಾ, ನಿಮ್ಗೆ ಒಂದು ಸಾವಿರ ಯಾವ ಲೆಕ್ಕನೂ ಅಲ್ಲ, ಒಂದು ಲಕ್ಷನೇ ಬಂದುಬಿಟ್ಟಿರ್ತಾರೆ. <laughs> ನೀವು ಇಮ್ಯಾಜಿನೇ ಮಾಡ್ಕೊಳಕ್ಕಾಗಲ್ಲ, ಅಷ್ಟು ಜನ ಬಂದಿರ್ತಾರೆ. ಬಟ್ ನೀವೊಂದು ನಾರ್ಮಲ್ ಪರ್ಸನ್, ಎಕ್ಸಾಂಪಲ್ ನೀವು ನನ್ನನ್ನು ತಗೊಳ್ತು ಅಂತಂದರೆ ನಾನು ಎಲ್ಲೂ ಏನು ದೊಡ್ಡ ಏನು ಇದಲ್ಲ, ಆಯಿತಾ. ನಾನು ಓನಾಗಿ ನಾನು ಬಂದು ಇಷ್ಟು ಜನ ಇವಾಗ ತ್ರೀ ಲ್ಯಾಕ್ ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂತಂದರೆ ಇದಕ್ಕೆ ಒಂದು ಟೈಮ್ ತಗೊಂಡಿದ್ದೀನಿ ನಾನು, ಆಯಿತಾ. ಫೈವ್ ಇಯರ್ಸ್ ಆಗಿದೆ ಯೂಟ್ಯೂಬ್ ಬಂದು, ನಾನು ಫೈವ್ ಇಯರ್ಸ್ ಆದಮೇಲೆ ನಂಗೆ ತ್ರೀ ಲ್ಯಾಕ್ ಕಂಪ್ಲೀಟ್ ಆಗಿರೋದು, ಆಯಿತಾ. ಸೊ ಈ ಥರ ಟೈಮ್ ತಗೊಳುತ್ತೆ. ಆಲ್ಮೋಸ್ಟ್ ಅಲ್ಲಿ ಬರೋರೆಲ್ಲ ಎಲ್ಲೂ ಏನು ಅಚೀವ್ ಮಾಡದೇ ಹೋದವರೇ ಬರೋದು ಯೂಟ್ಯೂಬ್ಗೆ, ಆಯಿತಾ. ಸೊ ಅಂಥವ್ರು ಬಂದಿದ್ದೀರಾ ಅಂತಂದರೆ ನೀವು ಕಂಪ್ಲೀಟ್ ಮಾಡೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸೊ ಯಾರೂ ಕೂಡ ಇವಾಗ ಕಾಯೋದಕ್ಕೆ ಹೋಗಲ್ಲ, ಆಯಿತಾ. ಏನಿದ್ರು ಇವಾಗ ಏನು ಗುರು, ನೂರು ರೂಪಾಯಿ ಬೇಕಾ ಕೊಡ್ತೀನಿ, ನನಗೊಂದು ಸಾವಿರ ಸಬ್ಸ್ಕ್ರೈಬರ್ಸ್ ಮಾಡಿಕೊಡು, ಸಾವಿರ ರೂಪಾಯಿ ಬೇಕಾ ಕೊಡ್ತೀನಿ, ನನಗೆ ನಾಲ್ಕು ಸಾವಿರ ವಾಚ್ ಟೈಮ್ ಮಾಡಿಕೊಡು, ಇಷ್ಟೇ ಮಾತು ಅಂದರೆ ಮಾತು. ಇವಾಗ ಯಾರು ಈ ತಲೆನೇ ಕೆಡ್ಸ್ಕೊಳ್ಳಲ್ಲ. ನೂರು ಸಾವಿರ ಎಲ್ಲೆಲ್ಲ ಹೋಯ್ತಾವೆ, ಇಲ್ಲೋದ್ರೆ ಏನು ತಪ್ಪು, ಯೂಟ್ಯೂಬಲ್ಲಿ ಲೈಫ್ ಲಾಂಗ್ ದುಡ್ಡು ಬರುತ್ತೆ ಅಂತಂದ್ರೆ ಅದರಲ್ಲಿ ಏನು ತಪ್ಪೇನಿದೆ, ಅದು ಕೊಟ್ಟು ಮಾಡಿಸ್ಕೊಳ್ಳೋದ್ರಲ್ಲಿ ಅನ್ನೋ ಥರ ತುಂಬ ಜನ ಸಬ್ಸ್ಕ್ರೈಬರ್ಸು ಮತ್ತು ವಾಚ್ ಟೈಮ್ನ ದುಡ್ಡು ಕೊಟ್ಟು ಮಾಡಿಸ್ಕೊಂಡಿರ್ತಾರೆ, ಅಥವಾ ಯಾವುದೋ ಒಂದು ಆ್ಯಪ್ ಮುಖಾಂತರ ಮಾಡಿಸ್ಕೊಂಡಿರ್ತಾರೆ, ಅಥವಾ ಯಾವುದೋ ಒಂದು ವೆಬ್ಸೈಟ್ ಮುಖಾಂತರ ಕಂಪ್ಲೀಟ್ನ ಮಾಡ್ಕೊಂಡಿರ್ತಾರೆ. ಓಕೆ, ಇನ್ ಕೇಸ್ ನೀವೇನಾದರೂ ಮಾಡ್ತಾ ಇದ್ದೀರಾ, ಮಾಡ್ಕೊಂಡಿದ್ದೀರಾ ಅಂತಂದರೆ ಸ್ವಲ್ಪ ಅಲರ್ಟ್ ಆಗಿ ಗೈಸ್. ಯಾಕೆ ಅಂತಂದರೆ ಯೂಟ್ಯೂಬಲ್ಲಿ ಒಂದು ಇಂಪಾರ್ಟೆಂಟ್ ಒಂದು ಅವ್ರದ್ದು ರೂಲ್ಸ್ ಇದೆ, ಆಯಿತಾ. ಏನು ಅಂತಂದರೆ ನಿಮ್ಮ ಚಾನಲಲ್ಲಿ ನೀವು ಸಬ್ಸ್ಕ್ರೈಬರ್ಸು, ವ್ಯೂಸು, ವಾಚ್ ಟೈಮ್ ಏನಾದರೂ ಆಗಿರ್ಬೋದು, ದುಡ್ಡು ಕೊಟ್ಟು ಅಥವಾ ಯಾವುದೋ ಒಂದು ಆ್ಯಪು ಅಥವಾ ವೆಬ್ಸೈಟು ಮುಖಾಂತರ ನೀವು ಮಾಡ್ಕೊಂಡಿದ್ದೀರಾ ಅಂತಂದರೆ ನಿಮ್ಮ ಚಾನಲಲ್ಲಿ monetization ಆನ್ ಆಗಲ್ಲ. ಒಂದು, ಇನ್ ಕೇಸ್ ಅಪ್ಪಿತಪ್ಪಿ ಯೂಟ್ಯೂಬರ್ನು ಯಾಮಾರಿಸ್ಬಿಟ್ಟು ನಿಮ್ಮ ಚಾನಲಲ್ಲಿ monetization ಆನ್ ಆಯಿತು ಅಂತಂದರೆ ನಿಮ್ಮ ಚಾನಲ್ಗೆ ರೀಚೇ ಸಿಗಲ್ಲ, ಆಯಿತಾ? ಡೌನಲ್ಲಿರುತ್ತೆ ಯಾವಾಗಲೂ. ವ್ಯೂಸ್ ನೋಡಿ ಯಾವಾಗಲೂ ಡೌನು, ವಾಚ್ ಟೈಮ್ ನೋಡಿ ಯಾವಾಗಲೂ ಡೌನು, ಸಬ್ಸ್ಕ್ರೈಬರ್ಸ್ ಡೌನು, ಈ ಥರ ನಿಮ್ಮ ಚಾನಲ್ನ ಒಂದು ಸೈಡು ತೆಗೆದಿಟ್ಬಿಟ್ಟಿರ್ತಾರೆ. ನೀವು ಎಂಥ ವಿಡಿಯೋ ಮಾಡಿದ್ರೂ ಕೂಡ ಆ ವಿಡಿಯೋನ ನೀವು ನಿಮ್ಮ ವಿಡಿಯೋನ ಪ್ರಮೋಟೇ ಮಾಡಲ್ಲ ಯೂಟ್ಯೂಬವರು. ಆಗ ನಿಮಗೆ ಒಂದು ಒಂದು ಸೆಕೆಂಡ್ ಏನೇನೋ ಅನಿಸ್ಬಿಡುತ್ತೆ, ಯಾಕೆ ನನ್ನ ವಿಡಿಯೋ ಸಬ್ಸ್ಕ್ರೈಬರ್ಸ್ ಬರ್ತಾಯಿಲ್ಲ ನನ್ನ ಚಾನಲ್ಗೆ, ಅದು ಇದು ಅಂತ ಅನಿಸ್ಬಿಡುತ್ತೆ. ಸೊ ಹಾಗಾಗಿ ನಾನು ನಿಮ್ಮೆಲ್ರಿಗೂ ಕೂಡ ರಿಕ್ವೆಸ್ಟ್ ಮಾಡ್ತೀನಿ, ಯೂಟ್ಯೂಬಲ್ಲಿ ನಿಮಗೆ ತುಂಬ ವೀಡಿಯೋಸ್ಗಳು ಸಿಗುತ್ತೆ. ಈ ವೆಬ್ಸೈಟ್ಗೆ ಹೋದರೆ ಅಲ್ಲಿ ವಾಚ್ ಟೈಮ್ ಕಂಪ್ಲೀಟ್ ಮಾಡ್ಬೋದು, ಆ ವೆಬ್ಸೈಟ್ಗೆ ಹೋದರೆ ಅಲ್ಲಿ ಸಬ್ಸ್ಕ್ರೈಬರ್ಸ್ ಕಂಪ್ಲೀಟ್ ಮಾಡ್ಬೋದು. ನೋಡಿ, ನಾನು ರಿಯಲ್ಲಾಗಿ ಹೇಳ್ತೀನಿ ನೋಡಿ, ನಾನು ಯಾವತ್ತೂ ನಾನು ನಿಜನೇ ಹೇಳೋದು, ಆಯಿತಾ? ಯಾವತ್ತೂ ನಾನು ಸು ಅಂದರೆ ಸುಳ್ಳೇ ಹೇಳಲ್ಲ ನಾನು, ಆಯಿತಾ? ಸೊ ಪ್ರಾಮಿಸ್ ಮಾಡಿ ಹೇಳ್ತೀನಿ, ಇದುವರೆಗೂ ನನ್ನ ಚಾನಲಲ್ಲಿ ಒಂದು ವ್ಯೂಸು ಅಷ್ಟೇ ನಾನು ದುಡ್ಡು ಕೊಟ್ಟು ಪ್ರಮೋಟ್ ಮಾಡಿಲ್ಲ, ಆಯಿತಾ? ಸಬ್ಸ್ಕ್ರೈಬರ್ಸು ಅಷ್ಟೇ ಯಾವುದೋ ಒಂದು ವೆಬ್ಸೈಟು ಆ್ಯಪ್ ಮುಖಾಂತರ ನಾನು ಮಾಡ್ಕೊಂಡಿಲ್ಲ. ವಾಚ್ ಟೈಮು ಅಷ್ಟೇ ಯಾವ ಒಂದು ಆ್ಯಪು ಅಥವಾ ಯಾವುದೋ ಒಂದು ವೆಬ್ಸೈಟ್ ಮುಖಾಂತರ ನಾನು ಮಾಡ್ಕೊಂಡಿಲ್ಲ. ಇಲ್ಲಿವರೆಗೂ ಏನು ಮಾಡಿದ್ದೀನಿ, ಫುಲ್ಲು ಆರ್ಗ್ಯಾನಿಕ್ ಆಗಿ, ಆಯಿತಾ? ಇವತ್ತು ನನಗೆ ಚೆನ್ನಾಗೇ ದುಡ್ಡು ಬರುತ್ತೆ. ಒಂದು ಸಾವಿರ ಖರ್ಚು ಮಾಡಿದ್ರೆ ಸಾಕು, ಹತ್ತು ಸಾವಿರ ವ್ಯೂಸ್ ತಗೊಬಂದು ನಿಲ್ಲಿಸ್ತೀನಿ ಪ್ರತಿ ವೀಡಿಯೋಗೂ. ಬೇಕಾಗಿಲ್ಲ ನನಗದು. ಏನಿದೆ ಆರ್ಗ್ಯಾನಿಕ್ಕಾಗೆ ಬರಲಿ, ನಾನು ಏನಕ್ಕೆ ಇನ್ವೆಸ್ಟ್ಮೆಂಟ್ ಮಾಡಿಬಿಟ್ಟು ನಾನು ತೋರಿಸ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದ ನಾನು ಇದುವರೆಗೂ ಯಾವುದೂ ಪ್ರಮೋಟು ಕೂಡ ಮಾಡಿಲ್ಲ ನನ್ನ ವೀಡಿಯೋಸ್ಗಳನ್ನ. ಓಕೆ, ಸೊ ಹಾಗಾಗಿ ನಾನು ನಿಮ್ಗೆ ಹೇಳೋದಿಷ್ಟೇ. ಸೊ ಅದೇನು ಬರಬೇಕು ಅದು ಆಟೋಮೆಟಿಕಲಿ ಬಂತು ಅಂತಂದರೆ ಸೊ ನಿಮಗೆ ಯಾವುದೇ ಥರ ತೊಂದರೆ ಇರಲ್ಲ, ನಿಮ್ಮ ಚಾನಲಲ್ಲಿ ನೀವು ದುಡ್ಡನ್ನು ಮಾಡ್ಬೋದು. ಇನ್ ಕೇಸ್ ನೀವೇನಾದ್ರು ಈ ಥರ ಮಾಡಿದ್ದೀರಾ ಅಂತಂದರೆ ನಿಮ್ಮ ಚಾನಲಲ್ಲಿ monetization ಆನ್ ಆಗಲ್ಲ. ಇನ್ ಕೇಸ್ monetization ಆನ್ ಆಗಿದೆ ಅಂತಂದರೆ ಸೊ ಮಾನಿಟೈಸೇಷನ್ನ ಯೂಟ್ಯೂಬರು ಡಿಸೇಬಲ್ ಮಾಡ್ಬೋದು. ಓಕೆ, ಇದು ಕೂಡ ಇದೆ ರೂಲ್ಸ್ ಅವ್ರದ್ದು, ಅವರ ಒಂದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸಲ್ಲಿ. ಸೊ ನೀವು ಹೋಗಿ ಚೆಕ್ಔಟ್ ಮಾಡ್ಕೋಬೋದು. ಇದಿಷ್ಟು ನಾನು ನಿಮ್ಗೆ ಹೇಳಬೇಕಿತ್ತು. ಹೊಸ ಯೂಟ್ಯೂಬರ್ಸ್ಗಳಿಗೆ, ಆಲ್ರೆಡಿ ಯೂಟ್ಯೂಬರ್ಸ್ ಆಗಿರೋರಿಗೆ ಸ್ವಲ್ಪ ಎಲ್ಪ್ ಆಗಲಿ ಅಂತ ಅಂದ್ಬಿಟ್ಟು ಈ ಒಂದು ವೀಡಿಯೋ ಮಾಡಿದ್ದೀನಿ. ಯಾವತ್ತೂ ಆ ಥರ ದಾರಿ ಹಿಡಿಬೇಡಿ. ಒಂದು ಸಲ ಯಾರ್ದಾದ್ರೂ ವೀಡಿಯೋ ನೋಡೋರು ಅನಿಸುತ್ತೆ ಮಾಡೋಣ, ಟ್ರೈ ಮಾಡೋಣ, ಬೇಡ ಬೇಡ ಬೇಡ, ದಯವಿಟ್ಟು ಬೇಡ ಗೈಸ್, ಚಾನಲ್ ಹಾಳಾಗ್ಬಿಡುತ್ತೆ. ಸೊ ಯಾವುದೇ ಒಂದು ವ್ಯಾಲ್ಯೂ ಇರಲ್ಲ ನಿಮ್ಮ ಚಾನಲ್ಗೆ. ಒಂದು ಲಕ್ಷ ಆದರೂ ಅಷ್ಟೇ, ಒಂದು ಮಿಲಿಯನ್ ಆದರೂ ಅಷ್ಟೇ, ವ್ಯಾಲ್ಯೂನೇ ಇರಲ್ಲ. ಓಕೆ, ಏನು ಮಾಡ್ತಾಯಿದ್ದೀರ ಅದನ್ನು ಇಂಡಿಪೆಂಡೆಂಟಾಗಿ ಮಾಡಿ, ಕರೆಕ್ಟಾಗಿ ಮಾಡಿ, ಆಯಿತಾ? ಪ್ರತಿ ಒಂದನ್ನು ಕೂಡ ಕಂಡುಹಿಡಿತಾರೆ ಯೂಟ್ಯೂಬರ್ ನೀವೇನು ತಪ್ಪು ಮಾಡ್ತಾಯಿದ್ದೀರಾ ಅಂತ. ಓಕೆ, ಈವನ್ ನೀವು ಡಿಸ್ಕ್ರಿಪ್ಷನಲ್ಲಿ ಏನಾದರೂ ಟ್ಯಾಗ್ಸ್ಗಳನ್ನ ನೀವು ಟೈಪ್ ಮಾಡಿ ಹಾಕ್ತು ಅಂತಂದರೆ ಅವ್ರು ಕೇಳ್ತಾರೆ ಯಾಕೆ ಹಿಂಗೆ ಹಾಕಿದ್ದೀರಾ ಅಂತ, ಆಯಿತಾ? ಸೊ ರೀಸೆಂಟಾಗಿ ನಾನು ಯೂಟ್ಯೂಬ್ ಮ್ಯಾನೇಜರ್ ಜೊತೆ, ಅಂದರೆ ನಮ್ಮ ಚಾನಲ್ಗೆ ಮ್ಯಾನೇಜರ್ ಇದ್ದಾರೆ, ಅವರು ನಮ್ಮ ಚಾನಲ್ನ ನೋಡ್ಕೋತಾರೆ, ಯೂಟ್ಯೂಬ್ ಕಡೆಯಿಂದನೇ ಅವ್ರನ್ನ ನನಗೆ ಇದು ಮಾಡಿದ್ದಾರೆ. ಅಂದರೆ ಎರಡು ವರ್ಷದಿಂದ ಇದ್ದಾರೆ, ಅಂದರೆ ಚೇಂಜ್ ಮಾಡ್ತಾ ಇರ್ತಾರೆ, ಆರಾರು ತಿಂಗ್ಳಿಗೆ ಚೇಂಜ್ ಮಾಡ್ತಾ ಇರ್ತಾರೆ. ಇದ್ರ ಬಗ್ಗೆ ನಾನು ವೀಡಿಯೋನೂ ಕೂಡ ಮಾಡಿದ್ದೀನಿ, ಯೂಟ್ಯೂಬ್ ಮ್ಯಾನೇಜರು ಅದು ಇದು ಏನು ಅಂತೆಲ್ಲ. ಸೊ ಆರಾರು ತಿಂಗ್ಳಿಗೆ ಚೇಂಜ್ ಮಾಡ್ತಾ ಇರ್ತಾರೆ. ನಾನು ಅವ್ರನ್ನ ಕೇಳಿದೆ, ಆಯಿತಾ, ಹಿಂಗೆಲ್ಲ ಮಾಡ್ಬೋದು ಅದು ಇದು ಅಂತ. ಇಲ್ಲ ಇಲ್ಲ, ಹಂಗೆ ಮಾಡೋಂಗಿಲ್ಲ, ತಗಲಾಕತ್ತೀರ ಯೂಟ್ಯೂಬ್ ಅವ್ರ ಯೂಟ್ಯೂಬ್ ಅವ್ರ ಕೈಲಿ, ಅದು ತುಂಬ ಪ್ರಾಬ್ಲಮ್ ಆಗುತ್ತೆ ಅಂತಂದ್ಬಿಟ್ಟು ಅವರು ಡಿಸ್ಕ್ರಿಪ್ಷನಲ್ಲೂ ಅಷ್ಟೇ ನೀವು ಟ್ಯಾಕ್ಸ್ಗಳನ್ನ ನೀವು ಕಾಮ ಕಾಮ ಹೊಡೆದು ಹಾಕೋಂಗಿಲ್ಲ, ಆಯಿತಾ? ಆ ಥರ ಹಾಕಿದ್ರೇ ಸಿಗಾಕತ್ತಾರೆ. ಇನ್ನು ನೀವು ಹಿಂಗೆಲ್ಲ ಮಾಡಿದ್ರೆ ಖಂಡಿತವಾಗ್ಲೂ ಅದು ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳಿದ್ರು. ಸೊ ಇದನ್ನು ನಮ್ಮ ಆಡಿಯನ್ಸ್ಗಳಿಗೂ ನನ್ನ ಸಬ್ಸ್ಕ್ರೈಬರ್ಸ್ಗಳಿಗೆ ತಿಳಿಸೋಣ, ಯೂಟ್ಯೂಬರ್ಸ್ಗಳಿಗೆ ಕೆಲವ್ರು ಇರ್ತೀರಾ ಅಂತ ಅಂದ್ಬಿಟ್ಟು ಈ ವಿಡಿಯೋ ಮಾಡಿದ್ದಷ್ಟೇ. ಓಕೆ, ಸೊ ಹಾಗಾಗಿ ಸೇಫ್ ಆಗಿರಿ ಅಷ್ಟೇ ಗೈಸ್, ಇನ್ನೇನಿಲ್ಲ. ನನಗೇನು ಗೈಸು, ಯಾರ ಚಾನಲಲ್ಲಿ ಏನಾದರೆ ನನಗೇನು, ಬಟ್ ನಾನು ನಿಮ್ಗೆ ಹೇಳ್ಬೇಕು, ನನ್ನ ಸಬ್ಸ್ಕ್ರೈಬರ್ಸ್ಗಳು ನನ್ನ ಯೂಟ್ಯೂಬರ್ಸ್ಗಳು ಸೇಫಾಗಿ ಆರಾಮಾಗಿರಬೇಕು ಲೈಫಲ್ಲಿ, ಅಷ್ಟೇ ನನಗೆ ಉದ್ದೇಶ. Okay, so thank you so much guys ಈ ಒಂದು ವಿಡಿಯೋ ನೋಡೋದಕ್ಕೆ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Love you all.